Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕದ ಸ್ಪೆಷಲ್ badanekayi bharta ಅಥವಾ ಬದನೆಕಾಯಿ ಗೊಜ್ಜುನು ಅಂತ ಕರೀತಾರೆ. ಇದಕ್ಕೆ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಇಲ್ಲಿ ಎರಡು ಬದನೆಕಾಯಿ ತೊಗೊಂಡಿದ್ದೀನಿ. ಅದನ್ನು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಬದನೆಕಾಯಿ ಡ್ರೈ ಆಗಿರಬೇಕು, ಯಾಕಂದರೆ ನೀರು ನೀರಿದ್ದರೆ ಎಣ್ಣೆ ನೀಟಾಗಿ ಹತ್ಕೊಳ್ಳಲ್ಲ. ಅದನ್ನು ಮೇಲೆ ಎಣ್ಣೆ ಹಾಕಿ ಹಚ್ತಾ ಇದ್ದೀವಿ ಅಂದರೆ ಅದನ್ನು ಬದನೆಕಾಯಿ ನೀಟಾಗಿ ಸುಡುತ್ತಂತ ಎಣ್ಣೆ ಹಚ್ತಾ ಇದ್ದೀನಿ. ನಾನು ಇವಾಗ ಎರಡು ಬದನೆಕಾಯಿಗೆ ಎಣ್ಣೆ ಹಚ್ಚಿದಾಯಿತು. ಇವಾಗ ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಹಾಗೆ ಗ್ಯಾಸ್ ಮೇಲೆ ಬದನೆಕಾಯಿ ಇಟ್ಕೊಂಡಿದ್ದೀನಿ ನೋಡಿ, ಈ ಥರ ಇಟ್ಕೋಬೇಕು. ಒಂದೇ ಸೈಡಲ್ಲಿ ಇಟ್ಕೊಂಡ್ರೆ ಬದನೆಕಾಯಿ ನೀಟಾಗಿ ಸುಡುವುದಿಲ್ಲ. ಹಾಗೆ ಚೇಂಜ್ ಮಾಡ್ಕೋತಾ ಇರಬೇಕು, ಯಾಕೆ ಅಂದರೆ ಬದನೆಕಾಯಿ ಒಂದೇ ಕಡೆ ಸುಟ್ಟರೆ ಒಳಗೆ ಬೇಯುವುದಿಲ್ಲ, ಬದನೆಕಾಯಿ ಟೇಸ್ಟಿಯಾಗಿ ಬರಲ್ಲ, ಅದು ಗಂಟು ಗಂಟಾಗಿರುತ್ತೆ ಒಳಗಡೆ. ನೀಟಾಗಿ ಎಲ್ಲ ಕಡೆ ತಿರುಗುತ್ತಾ ಇರಬೇಕು, ಹಾಗೆ ನೀಟಾಗಿ ಸುಡುತ್ತೆ ಅದು ಬದನೆಕಾಯಿ. ನೋಡಿ, ಇವಾಗ ಚೇಂಜ್ ಆಗ್ತಾ ಇದೆ ಕಲರು. ಈ ಥರ ಸುಟ್ಕೋಬೇಕು. ಬದನೆಕಾಯಿ ಯಾಕೆ ಕಟ್ ಮಾಡ್ಕೊಂಡಿದ್ದೀನಿ ಅಂದರೆ ಅದು ಒಡೆಯುವ ಚಾನ್ಸಸ್ ಇರುತ್ತೆ, ಅದರ ಸಲುವಾಗಿ ಬದನೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ತಿರುಗ್ತಾ ಇರಬೇಕು. ನೋಡಿ, ಇವಾಗ ಬದನೆಕಾಯಿ ಕಲರ್ ಚೇಂಜ್ ಆಗ್ತಾ ಇದೆ. ಹೀಗೆ ನೀಟಾಗಿ ಬೇಯಿಸ್ಕೋತಾ ಇರಬೇಕು. ಬದನೆಕಾಯಿ ಬೇಗ ಬೇಗ ಸುಡೋದ್ರಿಂದ ಅದು ನೀಟಾಗಿ ಬೇಯೋದಿಲ್ಲ, ಹಾಗೆ ಅದು ಟೇಸ್ಟಿಯಾಗಿ ಬರೋದಿಲ್ಲ. ಇವಾಗ ನೋಡಿ ಹೇಗೆ ಸುಡ್ತಾ ಇದೆ, ಹಾಗೆ ತುರ್ಕೋತಾ ಇರಬೇಕು. ನೋಡಿ, ಇವಾಗ ಫುಲ್ ಚೇಂಜ್ ಆಗ್ತಾ ಇದೆ. ಈ ಥರ ಸುಟ್ಕೋಬೇಕು ನೀಟಾಗಿ. ನೋಡಿ, ಇವಾಗ ಪರ್ಫೆಕ್ಟಾಗಿ ಸುಡ್ತಾ ಇದೆ. ಹಾಗೆ ಇನ್ನೂ ಸ್ವಲ್ಪ ಸುಟ್ಕೋಬೇಕು, ಸ್ವಲ್ಪ ಮೆತ್ತಗಾಗಬೇಕು ಒಳಗಿನ ಸೈಡು. ನೋಡಿ, ಇವಾಗ ನಾನು ಒಂದು ಬದನೆಕಾಯಿ ಸುಟ್ಟಿಟ್ಟಿದ್ದೀನಿ ಆಲ್ರೆಡಿ. ಇದು ಸೆಕೆಂಡ್ ಒನ್ ಬದನೆಕಾಯಿ. ನೋಡಿ, ಇವಾಗ ಇದು ಪೂರ ಕಂಪ್ಲೀಟ್ ಆಗಿದೆ. ಎಷ್ಟು ಚೆನ್ನಾಗಿ ಸುಟ್ಟಿದೆ ನೋಡಿ. ಇವಾಗ ಗ್ಯಾಸ್ ಆಫ್ ಮಾಡಿಕೊಳ್ಳೋಣ. ಸ್ವಲ್ಪ ಹೊತ್ತು ಸುಡುತ್ತಲ್ಲ, ಆರಕ್ಕೆ ಬಿಡೋಣ ಒಂದು ಸ್ವಲ್ಪ ಹೊತ್ತು. ಪೂರ್ತಿ ಆರಿದ್ರೂ ಅದು ಸರಿಯಾಗಿ ಸಿಪ್ಪೆ ತೆಗಿಯೋಕ್ಕೆ ಬರೋದಿಲ್ಲ, ಸ್ವಲ್ಪ ಬಿಸಿಯಾಗಿರಬೇಕು. ನೋಡಿ, ಈ ಥರ ಇದನ್ನು ತುಂಬು ಅಂತ ಕರೀತಾರೆ. ಇದು ಉತ್ತರ ಕರ್ನಾಟಕದ ಸೈಡು. ಇದನ್ನು ಕಟ್ ಮಾಡಿ ತೆಗಿಬೇಕು. ನೋಡಿ, ಇವಾಗ ಈ ಥರ ಕಟ್ ಮಾಡ್ತಾ ಇದ್ದೀನಿ. ಹೇಗೆ ಕಟ್ಟಾಗಿದೆ ನೀಟಾಗಿ. ಇನ್ನೂ ಸ್ವಲ್ಪ ಬಿಸಿಯಾಗಿದೆ. ನೋಡಿ, ಇವಾಗ ಸಿಪ್ಪೆ ತೆಗಿಯೋಣ ಬನ್ನಿ. ನೋಡಿ, ಇವಾಗ ಹೇಗೆ ಬರ್ತಾ ಇದೆ ಸಿಪ್ಪೆ ನೀಟಾಗಿ. ತೆಳುವಾಗಿ ಸಿಪ್ಪೆ ತೆಗಿತಾ ಇರಬೇಕು. ಹಾಗೆ ನೀಟಾಗಿ ಬೆಂದಿರಲಿಲ್ಲ ಅಂದರೆ ಅದು ಸಿಪ್ಪೆ ಹೀಗೆ ಬರ್ತಾ ಇರಲಿಲ್ಲ, ಅದು ಬದನೆಕಾಯಿ ಸಮೇತ ಬರ್ತಾ ಇರುತ್ತೆ. ನೋಡಿ, ಇವಾಗ ಎಷ್ಟು ಬೇಗ ಬೇಗ ಉಜ್ತಾ ಇದೆ ಸಿಪ್ಪೆ. ಹಾಗೆ ಎರಡು ಬದನೆಕಾಯಿದು ಸಿಪ್ಪೆ ಉಜ್ಕೊಳ್ಳೋಣ ಇವಾಗ. ನೋಡಿ, ಇವಾಗ ಆಲ್ರೆಡಿ ಒಂದು ಬದನೆಕಾಯಿದು ಸಿಪ್ಪೆ ಉಜ್ಜೋದು ಮುಗಿತಾ ಬರ್ತಾ ಇದೆ.
ಹಾಗೆ ನೀವು ಸಹ ಹೀಗೆ ಉಜ್ಕೋಬೇಕು ಸಿಪ್ಪೆನ. ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ. ಈ ಥರ ಬಂದರೆ ಕಲರ ಬೆಂದಿರುತ್ತೆ ಒಳಗೆ ಬದನೆಕಾಯಿ. ನೋಡಿ ಇವಾಗ ಎಷ್ಟು ಸಾಫ್ಟಾಗಿ ಬಂದಿದೆ ಬದನೆಕಾಯಿ. ನೋಡಿ ಇವಾಗ ಎರಡು ಬದನೆಕಾಯ್ದು ಸಿಪ್ಪೆ ಸುಲ್ಕೊಳ್ಳೋಣ. ನೋಡಿ ಹೇಗಾಗಿದೆ ಪೂರ್ತಿ ಬದನೆಕಾಯಿ ಸಿಪ್ಪೆ ಸುಲಿದ ನಂತರ. ಇವಾಗ ಇದನ್ನು ಸೈಡಲ್ಲಿ ಇಟ್ಕೊಂಡು ಇದೊಂದು ಬದನೆಕಾಯಿ ಸಿಪ್ಪೆ ಸುಲ್ಕೊಳ್ಳೋಣ. ಆಲ್ರೆಡಿ ನಾನು ಇವಾಗ ಎರಡು ಸುಲಿದಿಟ್ಟಾಯಿತು. ಇವಾಗ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು 4 ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಜಜ್ಕೋಬೇಕು ಮೊದಲು, ಆಮೇಲೆ ಬದನೆಕಾಯಿ ಎರಡು ಹಾಕೋತಾ ಇದ್ದೀನಿ ನಾನು. ಈ ಥರನೂ ಕುಟ್ಕೋಬೋದು ನೀವು, ಇಲ್ಲಾಂದರೆ ಮಿಕ್ಸಿ ಜಾರಲ್ಲಿ ಸಹ ಹಾಕೋಬೋದು. ಮಿಕ್ಸಿ ಜಾರಲ್ಲಿ ಆದರೆ ಭಾಳ ಸ್ಮೂತ್ ಆಗುತ್ತೆ. ಈ ಥರ ಕುಟ್ಟಿದರೆ ಟೇಸ್ಟಿಯಾಗಿ ಬರುತ್ತೆ. ನೋಡಿ ಇವಾಗ ಬೆಳ್ಳುಳ್ಳಿ ಹಾಕಿದ ನಂತರ ನಾನು ಬದನೆಕಾಯಿನೂ ಜಜ್ಕೋತಾ ಇದ್ದೀನಿ. ಈ ಥರ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕಿದ್ದೀನಿ ನಾನು ರುಚಿಗೆ ತಕ್ಕಷ್ಟು. ಮತ್ತು ಸ್ವಲ್ಪ ಉಪ್ಪು ಮಿಕ್ಸ್ ಆಗುವವರೆಗೂ ಮತ್ತೆ ಕುಟ್ಕೊಳ್ಳೋಣ. ನೋಡಿ ಇವಾಗ ನಾನು ಮಸಾಲೆ ಖಾರ ಹಾಕೋತಾ ಇದ್ದೀನಿ. ನೀವು ಹಸಿ ಖಾರನಾದರೂ ಯೂಸ್ ಮಾಡ್ಕೋಬೋದು, ಮಸಾಲೆ ಖಾರನಾದರೂ ಯೂಸ್ ಮಾಡ್ಕೋಬೋದು. ಮಸಾಲೆ ಖಾರ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ ಇವಾಗ ಮಸಾಲೆ ಖಾರ ಹಾಕಿದ ನಂತರ ಮತ್ತೆ ಕುಟ್ಕೋತಾ ಇದ್ದೀನಿ ನಾನು. ಇವಾಗ ಎಲ್ಲ ಮಿಕ್ಸ್ ಆಗುವವರೆಗೂ ತುಂಬ ಸ್ಮೂತಾಗಿ ಬರುತ್ತೆ. ಇವಾಗ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇವಾಗ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅದು ಸಹ ಕುಟ್ಟು ಅವಶ್ಯಕತೆ ಇರುವುದಿಲ್ಲ, ಅದನ್ನು ಮಿಕ್ಸ್ ಮಾಡಿದ್ರೆ ಮುಗೀತು. ನೋಡಿ ಇವಾಗ ಹೇಗೆ ಮಿಕ್ಸ್ ಆಗ್ತಾ ಇದೆ. ಇವಾಗ ರೆಡಿಯಾಗಿದೆ ನೋಡಿ badanekayi bharta. ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ.